ಖುಷಿ ಓನಾದು ಇರು, ಮೊದ್ಲು ಇಷ್ಟು ಬರ ಬರ ಬೀನ್ಸ್ ಮುರಿತೀನಿ, ಆಮ್ಯಾಗ ಮಾತಾಡ್ತೀನಿ ನಿನ್ನ. ಇನ್ನೊಂದು ಖುಷಿ ಎಲ್ಲೈತದೆ ನೋಡಗಪ್ಪ, ಪಿಂಕಿ ಎಲ್ಲೈತೆ ನೋಡ್ಬಾ ಹೋಗು. ತಲೆ ಚಿಟ್ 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 ಅನ್ನತೈತೆ. ಮೆಂತ ಪ್ಲಸ್ ಡಬ್ಬಿ ಖಾಲಿ ಆಗೈತೆ ನೋಡಿ. ಮುಂಜಾನೆಯಿಂದ ಪತ್ತೆ ಇಲ್ಲ ನೋಡಿದರ್ದು, ಎಲ್ಲ ಹೋಗೈತ ಏನು? ಹೊಟ್ಟೆ ಕೂ ತಿನ್ನೋದು ಗೊತ್ತಿಲ್ಲ ಏನಿಲ್ಲ, ಬರೇ ಅಡ್ಡಾಡೋದು ಅಡ್ಡಾಡೋದು. ಈಗ ಕೇಳಿದ್ರೆ ಮತ್ತೆ ಇಲ್ಲ ಕೂತಿದ್ನಿ ಈಗ ಬನ್ನಿ ಅಂತೈತೆ, ಇನ್ನೂ ಬಂದಿಲ್ಲ. ನಾನು ಬೀನ್ಸ್ ಮುರಿದು ಒಂದು ಹೆಜ್ಜೆ ಹೋಗಿ ಮೆಂತ ಪ್ಲಸ್ಸಿನ ಡಬ್ಬಿ ಆದ್ರೆ ತೊಗೊಂಡ್ಬರ್ತೀನಿ ತಡಿಯವ. ಏನು ನೆಗಡಿಯಾಗಿ ತಲೆ ಭಾಳ ನೋಸತೈತಿ.
ಅಮ್ಮ.
ಅಪ್ಪಯ್ಯ ಪಟ್ನಕ್ಕೆ ಹೋಗತ್ತೆ?
ಹ್ಞೂ ಅಮ್ಮ, ಹೋಗತ್ತೀನಿ ಈಗ. ಮತ್ತೇನಾದ್ರೂ ತರೋದಿದ್ರೆ ಫೋನ್ ಮಾಡ್ರಿ, ನನ್ಗೆ ತಗೊಂಡ್ ಬರ್ತೀನಿ. ಆಯ್ತಮ್ಮ, ಹೋಗಿ ಬರ್ಲಾ?
ಹ್ಞೂ ಹ್ಞೂ ಆಯ್ತಪ್ಪಯ್ಯ, ಹುಷಾರಾಗಿ ಹೋಗ್ಬಾ. ಇದು ಚಕ್ಲಿ ಚೂಡ ಮಾಡಕ್ಕೆ ಒಂದು ಸ್ವಲ್ಪ ರೇಷನ್ ಬೇಕಾಗಿತ್ತಪ್ಪಯ್ಯ. ಕಡಲೆಬೇಳೆ, ಅಜ್ವನ್ ಕಾಳು, ಚೂಡ, ಚುರುಮುರಿ, ಬೆಲ್ಲ, ಎಣ್ಣೆ ಒಂದೆರಡು ಪ್ಯಾಕೆಟ್ ಎಲ್ಲ ಬರ್ದು ಕೊಡಂತ ಅಂದಿದ್ನಿ, ನೆನಪಾಯ್ತಾ ಇಲ್ಲ ಏನಪ್ಪಯ್ಯ? ಇರು ಕೇಳಿ ನೋಡ್ತೀನಿ. ಗಂಗಾ.
ಬರ್ದ್ ಕೊಟ್ಟಿದ್ದಾಳಮ್ಮ, ಮತ್ತೇನಾದ್ರೂ ತರೋದೈತಾ ಅಂತ ಕೇಳತ್ತೀನಿ. ನನಗೆ ಎಲೆ ಅಡಿಕೆ ಎಲ್ಲ ಇದಾವ.
ಹೌದೇನು? ಹ್ಞೂ ಹ್ಞೂ ಆತ್ ತಗೊಳಪ್ಪಯ್ಯ, ಬರ್ದು ಕೊಟ್ಟಿರೋದಷ್ಟು ತಗೊಂಡ್ ಬಾ. ಎಲೆ ಅಡಿಕೆ ಈಗ ಸದ್ಯಕ್ಕೆ ತಿನ್ನಕ್ಕೈತೆ ನೋಡು, ಒಂದು 20-20 ರೂಪಾಯ್ದವು ಕಡೆ ತಗೊಂಡ್ ಬಾ. ಇಲ್ಲ ಅಂಗಡ್ಯಾಗ ಭಾರಿ ರೇಟ್, 5 ರೂಪಾಯಿ ಎನ್ಸಿ ಎರಡು ಅಂದ್ರೆ ಎರಡು ಎಲೆ ಕೊಡ್ತಾರೆ. ಹೆಂಗೋ ಹೋಗತಿ, ಅದೊಂದು ತಗೊಂಡ್ ಬಂದ್ಬಿಡು ಹಾಕಿದ್. ಹಂಗ ಒಂದು ಮೆಂತ ಪ್ಲಸ್ ಡಬ್ಬಿ ತಗೊಂಡ್ ಬರ್ತೀನಿ ನೋಡಪ್ಪಯ್ಯ. ಇಲ್ಲ ಅಂತಂದ್ರೆ ಬ್ಯಾಡ್ ತಗೋ, ಇಲ್ಲ ತರ್ಸ್ಕೋತೀನಂತ ಮತ್ತೆ ಅಲ್ಲಿ ಗುಳಿಗೆ ಅಂಗಡಿ ಆ ಕಡೆ ಈ ಕಡೆಗೆ ಹೋಗ್ತಿ. ಒಂದು ಹತ್ರಕ್ಕೆ ರೇಷನ್ ಅವು ಇಷ್ಟು ತಗೊಂಡ್ ಬಾ ಸಾಕು.
ಈಗ ಹೋಗಾತೀನಲ್ಲಮ್ಮ, ಹಂಗ ತಗೊಂಡ್ ಬರ್ತೀನಿ ಅಂತ ತಗೋ. ಮೆಂತೋ ಪ್ಲಸ್ ಮತ್ತೇನ್ ಬೇಕು?
ಮತ್ತೇನು ಬೇಡ, ಇಲ್ಲ 2 ರೂಪಾಯಿಗೆ ಒಂದು ಸಿಗ್ತೈತೆ ಅಂಗಡ್ಯಾಗ ತರ್ಸ್ಕೋತಿದ್ನಿ. ತರ್ತಿ ಅಂತಂದ್ರೆ ಇದು ತಗೊಂಡ್ ಬಾರಪ್ಪಯ್ಯ. ಕಾಲೆಲ್ಲ ಭಾಳ ನೋಸಾತವು, ನೀನು ತಗೊಂಡ್ ಬಂದು ಕೊಡ್ತಿದ್ದೆ ನೋಡು ನನಗೆ. ಅದು ಬಟನ್ ಒತ್ತಿದ್ರೆ ಪುಸ್ ಪುಸ್ ಅಂತ ಸೌಂಡ್ ಬರ್ತೈತೆ. ಹ್ಞೂ ಅದು ತಗೊಂಡ್ ಬಾರಪ್ಪ. ಏನಂತಾರ ಅದಕ್ಕೆ, ಮಾವ ಏನು ಅನ್ನತ್ತಿದ್ದೆ ನೋಡು.
ಮಾವಲ್ಲಮ್ಮ, ಅದು ಮೂ ಅಂತಾರ ಅದಕ್ಕೆ. ಆತ ತಗೋ, ಮೂ ತಗೊಂಡ್ ಬರ್ಲಿ. ಇಲ್ಲ ತರ್ಸ್ಕೋತೀನಿ. ಚಿಲ್ರೆ ಆಯ್ತಾ ಕೊಡ್ಲಾ?
ಹ್ಞೂ ಹ್ಞೂ ನೋಡಪ್ಪಯ್ಯ, ಅದ ಒಂದು ತಗೊಂಡ್ ಬಾ. ಚಿಲ್ಲರೆ ಆಯ್ತು ತಗೋ ನನ್ನ ಹತ್ರ. ನಿಮ್ಮ ಅಪ್ಪಯ್ಯ ಬಂದ್ರೆ ಈಗ ತರ ಕೊಡ್ತೀನಿ. ಮುಂಜಾನೆ ಹೋಗೈತಿ, ಇನ್ನೂ ಮಠ ಬಂದಿಲ್ಲ ನೋಡು. ಹೊಟ್ಟೆ ಕೂಳ್ ತಿನ್ನೋದು ಗೊತ್ತಿಲ್ಲ ಏನಿಲ್ಲ, ಬರೇ ಅಡ್ಡಾಡೋದು ಅಡ್ಡಾಡೋದು. ಈಗ ಬಂದ್ರೆ ತರ ಕೊಡ್ತೀನಂತೆ. ಆತ ತಗೊಳಪ್ಪಯ್ಯ, ಮತ್ತೆ ಬಿಸ್ಲಾಕೈತೆ, ಹೊರಡ್ ನೀನು.
ಓಕೆ ಅಮ್ಮ, ಬಾಯ್.
ಹ್ಞೂ ಹ್ಞೂ ಆತಪ್ಪಯ್ಯ, ಹುಷಾರಾಗಿ ಹೋಗ್ಬಾ.
ಹ್ಞೂ ಆತಮ್ಮ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮಿದ್ದೀವಿ ನೋಡ್ರಿ ಫ್ರೆಂಡ್ಸ್. ದಯವಿಟ್ಟು ಕ್ಷಮಿಸ್ರಿ, ನನಗೆ ಸರಿಯಾಗಿ ವಿಡಿಯೋಸ್ ಹಾಕೋಕ್ಕಾಗತ್ತಿಲ್ಲ ರೀ. ಯಾಕಂದ್ರೆ ನೆಗಡಿ ಆಗಿತ್ತು, ವಾಯ್ಸ್ ಚೇಂಜ್ ಆಗಿಬಿಟ್ಟೈತ್ರಿ. ನೆಗಡಿ ಕಡಿಮೆ ಆದರೂ ಈಗ ಒಂದು ಸ್ವಲ್ಪ ಸುಸ್ತು, ತಲೆನೋವು ಹಂಗೈತ್ರಿ. ಅದಕ್ಕೆ ನಂಗೆ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಇವತ್ತು ಎಡಿಟಿಂಗ್ ಕುತ್ಕೊಂಡಿದ್ದೀನಿ ನೋಡ್ರಿ. ನಾನು ಬೇರೆ ಬೇರೆ ಥರದ ವಿಡಿಯೋ ಮಾಡ್ಬೇಕಂತ ಭಾಳ ಯೋಚನೆ ಮಾಡಿದ್ದೀನಿ ರೀ. ಆದರೆ ಏನು ಮಾಡೋದು, ಈ ವಾಯ್ಸ್ ಚೇಂಜ್ ಆಗಿಬಿಡ್ತ್ರಿ. ಅದಕ್ಕೆ ವಿಡಿಯೋಸ ಹಾಕೋಕ್ಕಾಗಿಲ್ಲ, ಎಲ್ಲ ಹಿಂದಕ್ಕೆ ಆಗ್ಬಿಡ್ತು. ಆತ್ರಿ, ಇನ್ನು ಮುಂದೆ ಎಷ್ಟಾಗುತ್ತಷ್ಟೇ 2 ದಿನಕ್ಕೆ ಒಂದ್ಸಲ ಆದರೂ ವಿಡಿಯೋ ಖಂಡಿತ ಅಪ್ಲೋಡ್ ಮಾಡೇ ಮಾಡ್ತೀನಿ ರೀ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ ಅಂತ ಕೇಳ್ಕೊತೀನಿ. ಒಂದ ಒಂದು ಲೈಕ್ ಕೊಡ್ರಿ ಈ ವಿಡಿಯೋಗೆ. ಬನ್ರಿ, ವಿಡಿಯೋನ ಚಾಲು ಮಾಡೋಣ.
ನಿನ್ನ ನೋಡಲು ಮಾತುಗಳು. ಅಯ್ಯ, ಈಕೆ ಏನಕ್ಕೆ ಚಾಪೆ ಹಾಸ್ಕೊಂಡು ಶಿಸ್ತಾಗಿ ಹೊರಗೆ ಕುಂತ್ಬಿಟ್ಟಾಳ. ಏನು ಮಾಡೋಣ ಈಗ? ಹೊಟ್ಟೆ ಬೇರೆ ಹಸ್ತೈತೆ. ಹಂಗ ಹೋಗೋಣಂದ್ರ ಏ ಇರ್ಲಿ ತಗೋ, ಏನು ಮಾಡ್ತಾಳೆ? ಆದ್ರೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾಳೆ ಪುರಾಣ. ಎಲ್ಲೋಗಿದ್ದಿ, ಹೊಟ್ಟೆ ಕೂಳ್ ತಿನ್ನೋದು ಗೊತ್ತಿಲ್ಲ, ಏನಿಲ್ಲ, ಬರೇ ಅಡ್ಡಾಡ್ಕೊಂತಿರ್ತಿ, ಹಂಗೆ ಹಿಂಗೆ ಅಂತ ಅಂತಾಳೆ. ಏನು ಮಾಡೋಣ? ಏ ಏನಾದ್ರೂ ಒದ್ರುಕೊಳ್ಳಿ, ಒಂದೆರಡು ರೊಟ್ಟಿ ತಿಂದು ಮತ್ತೆ ಹಂಗೆ ಬಂದ್ಬಿಡ್ತೀನಿ. ಗಿರ್ಜಿ, ಏ ಬ್ಯಾಡ್ ಬ್ಯಾಡ್ ತಡಿ. ಗಿರ್ಜಾ, ಏ ಗಿರ್ಜಾ, ಏನ್ ಮಾಡತಿ?
ಬಾರಪ್ಪ ಬಾ. ಮನೆ ಈಗ ನೆನ್ಪಾತೇನ್ ನಿನ್ಗೆ?
ಅದು ಗಿರ್ಜಾ, ಏನಾತಂದ್ರ ಸೀನಪ್ಪ ಅಂಗಡಿ ಹತ್ರಕ್ ಚಾ ಕುಡಿಯತ್ತಿದ್ನಿ. ಎಲ್ರು ಬಂದ್ರಪ್ಪ. ಬಂದ್ರು ಮತ್ತೆ ಎಲ್ರು ಕುಂತಾಗ ನಾನ್ ಎದ್ ಬಂದ್ರ ಏನ್ ಚಂದ ಅನಿಸ್ತೈತಿ ಹೇಳು? ನಾವೆಲ್ರು ಕುಂತೀವಿ, ತಗೊಳಪ್ಪ ಸಿದ್ದೇಗೌಡ್ರು ನೋಡ್ ಹಂಗ ಎದ್ದು ಹೋಗತ್ತಾರ ಅನ್ನಲ್ಲ. ಅದಕ್ಕೆ ಒಂದ್ ಸ್ವಲ್ಪ ಹೊತ್ತು ಕುಂತ್ ಬಂದ್ವಿ. ಇಲ್ಲಾರ ಏನ್ ಮಾಡೋದೈತ್ ಕೆಲ್ಸ ಅಂತ ಅಲ್ಲ ಕುಂತಿದ್ನಪ್ಪ.
ಹ್ಞೂ ಹ್ಞೂ ಹೌದು ತಗೋ. ಇಲ್ಲಾಂದ್ರೆ ಏನ್ ದಬ್ಬ ಹಾಕೋದು ಇರ್ತೈತೆ ಕೆಲಸ ನಿನ್ಗೆ? ಮತ್ತೆ ಈಗ ಎದ್ದು ಬಂದು ಈಗ ಏನ್ ಅನ್ನಲ್ಲೇನ ಅವ್ರು ನಿನ್ಗೆ?
ಇಲ್ಲಲೇಪ್ಪ, ಎಲ್ರು ಹೋದ್ರವ್ರು, ಅದಕ್ಕ ನಾನು ಈ ಕಡೆ ಬನ್ನಿ. ಆತಾತ, ಊಟಕ್ಕೆ ಏನ್ ಮಾಡಿರಿ?
ಹ್ಞೂ ಹ್ಞೂ ಊಟ ಮಾಡಕ್ ಬಂದೆ ಏನೀಗ? ನಮ್ಗೇನ್ ಗೊತ್ತಪ್ಪ, ನೀನ್ ಊಟಕ್ಕೆ ಬರ್ತೆ ಅಂತ ನಾವ್ ಅಷ್ಟ ಮಾಡ್ಕೊಂಡ್ ತಿಂದ್ವಿ. ಸೀನಪ್ಪ ಅಂಗಡಿ ಹತ್ರಕ್ಕೆ ಹೋದ್ರೆ ಯಾವಾಗ ಹಂಗ ಬರ್ತೀಯ ಹೇಳಿ ನೀನು? ಚುರುಮುರಿ ತಿಂದು ಚಾ ಕುಡ್ದು, ಇಲ್ಲ ಮಿರ್ಚಿ ಬಜ್ಜಿ ಅದು ಇದು ತಿಂದು ಬರ್ತಿ, ಅದಕ್ಕೆ ಬಿಡು ಅಲ್ಲ ತಿಂದು ಬರ್ತಿ ಅಂತ ನಾವಷ್ಟ ಮಾಡ್ಕೊಂಡ್ ತಿಂದ್ವಿ ನಾವು. ಹೇಳ ಹೋಗ್ಬೇಕೇನಿಲ್ಲ ನೀನು?
ಏ ನಿನ್ನ ನಿನ್ನ ಹೋದಂದ ಹೇಳ್ಬೇಕೇನ್ ನಿಮ್ಗೆ? ಮಾಡಾಕ್ ಬರೋದಿಲ್ಲ. ಹೊಟ್ಟೆ ಹಸ್ಕೊಂಡ್ ಬಂದೇನಿ ಇಲ್ಲ ಅಂತ. ಓಹ್, ಹೊಟ್ಟೆ ಭಾಳ ಹಸ್ತೈತೆ. ರಾತ್ರಿದ ಅನ್ನ ಪನ್ನ ಇದ್ರ ತಂಗ್ಳದ ಹಾಕೊಂಡ್ ಹೋಗಿ ತಟ್ಟೆಗೆ ತಿಂತೀನಿ ಅದನ್ನ. ಏನ್ ಮಾಡೋದು? ಎಲ್ರು ಚಾ ಚುರ್ಮುರಿ ತಿಂದ್ರೆ ನಾನಾ ತಿಂದಿಲ್ಲ, ಗ್ಯಾಸ್ಟ್ರಿಕ್ ಆಗತೈತ್ ಬಿಡು, ಮನೆಗೆ ಹೋಗಿ ಏನಾದ್ರ ರೊಟ್ಟಿ ಪಟ್ಟಿ ಮಾಡಿರ್ತಾರ ತಿಂದ್ರ ಆಕೈತಂತ ಹಂಗ ಬಂದಿನಿ. ಇಲ್ಲಿ ಬಂದ್ರ ಇಲ್ಲ ಅನ್ನತಿ. ಹೋಗ್ಲೇ ಗಿರ್ಜಿ, ಏನಾದ್ರ ತಟ್ಟೆಗೆ ಹಾಕೊಂಡ್ ಬಾ, ಸ್ವಲ್ಪ ತಿಂದು ಹೋಗ್ತೀನಿ.
ಈಗ ಗೊತ್ತಾಗತೈತೆ ನಿನ್ಗೆ ಊಟದ ಬೆಲೆ. ಮುಂಜಾನೆ ಅಷ್ಟು ನಸಕ್ನಾಗ ಎದ್ದು ಸೊಸೆ ಬಿಸಿ ಬಿಸಿ ರೊಟ್ಟಿ ಮಾಡಿ ಪಲ್ಯ ಮಾಡಿರ್ತಾಳೆ, ತಿಂದು ಹೋಗೋದ್ ಬಿಟ್ಟು ಅಷ್ಟು ಕಸ ಕಸ ಹೋಗಿ ಅಂಗಡಿ ಹತ್ರ ಕುತ್ಕೊಳ್ಳೋದೇನಿರ್ತೈತೆ ನಿನ್ ಕೆಲಸ? ಈಗ ಬಂದು ಹೊಟ್ಟೆ ಹಸ್ತೈತ್ಲೆ ಗಿರಿಜಿ, ತಟ್ಟೆಗೆ ಹಾಕೊಂಡ್ ಬಾ ಅಂತ.
ಮತ್ತೀಗ ಮಧ್ಯಾಹ್ನಕ್ಕೆ ಅಡಿಗೆ ಮಾಡಿಲ್ಲ ನೀವು?
ಮಧ್ಯಾಹ್ನ ಎಲ್ಲಾಗೈತೆ, ಈಗ 11 ಗಂಟೆ 12 ಗಂಟೆ ಆಗಕ್ ಬಂದೈತೆ. ಇಷ್ಟೊತ್ತಿಗೆ ಮಾಡಿ ಏನ್ ಮಾಡ್ತಿ? ಅನ್ನ ಎಲ್ಲ ತಣ್ಣಗಾಕೈತೆ, ಆಮೇಲೆ ಮಾಡುವಂತೆ ಬಿಡು ಅಂದೆ ನಾನು.
ಹೋಗೋ ನಿನ್ನ, ಈಗ ಅಡಿಗೆ ಆಗೋ ಮಟ ಕಾಯ್ಬೇಕು ನಾನು. ಸತ್ತೆ ಬಿಡು, ಹೊಟ್ಟೆ ಬೇರೆ ಭಾಳ ಹಸ್ತೈತೆ. ಏನ್ ಮಾಡೋದು ಈಗ? ಗಿರ್ಜಿ, ಪಂಚಮಿಗೆ ಮಾಡಿರೋದು ಅವು ರವೆ ಉಂಡೆ ಚಕ್ಲಿ ಏನು ಯಾವತ್ತೂ ಕೊಟ್ಟ ಇಲ್ಲಪ್ಪ. ಓಹ್, ಅದನ್ನಾದ್ರ ಹಾಕೊಂಡ್ ಹೋಗಿ ತಿಂತೀನಿ.
ಆತ ತಗೊಳಪ್ಪ, ಹಾಕೊಂಡ್ ಬರ್ತೀನಿ. ಕುರ್ಚಿ ಮೇಲೆ ಕುಂದರ್. ನೋಡ್, ಮನುಷ್ಯನಿಗೆ ಹೊಟ್ಟೆ ಹಸ್ದ್ರೆ ತಿಂದೇ ಇರೋದು ತಿಂತಾರ ಅನ್ನೋದಕ್ಕೆ ಇದ ಸಾಕ್ಷಿ ಐತೆ. ರೊಟ್ಟಿ ಮಾಡಿರೋದು ಸುಮ್ಮನೆ ಅನ್ನಿ ನಾನು. ಮತ್ತೆ ಇವು ಮಾಡಿರೋದು ಚಕ್ಲಿ ಚೂಡ ಯಾರ್ಯಾರು ತಿನ್ನತಿಲ್ಲ. ಈಗ ಹೊಟ್ಟೆ ಹಸ್ತ್ರ ನೋಡಿ, ಹಿಂಗೆಲ್ರೂ ತಿಂತಾರೆ. ಹಿಂಗ ಮಾಡ್ಬೇಕು ನಿಮ್ಗೆ.
ಲೇ ಗಿರ್ಜಿ, ಮನುಷ್ಯ ಅದಿ ಏನ್ ಏನದಿ ನೀನು? ಹೊಟ್ಟೆ ಹಸ್ಕೊಂಡ್ ಸಾಯತೀನಿ ಇಲ್ಲಿ, ಇದ್ರಾಗು ನಿಂದು. ಹೋಗೋಗ್ ಶಾನೆ ಅದಿ. ಮೊದ್ಲು ತಟ್ಟೆಗೆ ರೊಟ್ಟಿ ಹಾಕೊಂಡ್ ಬಾ, ನಂಗೆ ತಿಂತೀನಿ. ಆಮೇಲೆ ಬೇಕಿದ್ರೆ ಈ ಚಕ್ಲಿ ಚೂಡ ತಿಂತೀನಂತೆ. ದಿನಾ ಹಾಕೊಡುವಂತೆ ಹೋಗ್.
ಓನ ಖುಷಿ? ಇಲ್ಲ ಇಲ್ಲ ಬಿಡು, ಜಗಳ ಆಡಲ್ಲ ಬಿಡು. ಓನಪ್ಪ, ಹ್ಞೂ ಹ್ಞೂ ಆತಾತ್ ಬಿಡು.
ನೋಡಿಲ್ ಖುಷಿ ಅವಾಗಿಂದ ಮ್ಯಾವ್ ಮ್ಯಾವ್ ಅನ್ಕೊಂತ ಮೈ ತಿಕ್ಕಾತೈತೆ. ಮೂಕ್ ಪ್ರಾಣಿಗಳಿಗೆ ಎಷ್ಟು ಬುದ್ಧಿ ಇರ್ತೈತೆ ನೋಡಿ, ಜಗಳ ಆಡಾತೀವಿ ಅಂತ ಹಂಗೆ ಮಾಡತೈತದ. ಆತಾತೆ, ಬಚ್ಚಲ್ ಮನ್ಯಾಗ ಹೋಗಿ ಕೈ ತೊಳ್ಕೊಂಡು ಬಾ, ರೊಟ್ಟಿ ತಟ್ಟೆಗೆ ಹಾಕೊಂಡು ತಗೊಂಡ್ ಬರ್ತೀನಿ.
ಹ್ಞೂ, ಮತ್ತೆ ಮೂಕ್ ಪ್ರಾಣಿಗಳಿಗೆ ಭಾಳ ಬುದ್ಧಿ ಇರ್ತೈತಿ. ಆತಾತ ಗಿರಿಜಿ, ಮೊದ್ಲು ತಟ್ಟೆಗೆ ರೊಟ್ಟಿ ಹಾಕೊಂಡ್ ಬಾ ಹೋಗಿ, ನೀನ್ ಒಳಗೆ ಹೋಗಿ ಹೋಗ್, ಕೈ ತೊಕೊಂಡ್ ಬರ್ತೀನಿ ನಾನು.
ಹ್ಞೂ ಹ್ಞೂ ಹೋಗಾತೇನೆ, ಹೋಗು. ಕುಕ್ಕು ಕುಕ್ಕು ಕೋಗಿಲೆ ವಸಂತ ಕಾಲ ಬಂದಿದೆ, ಕುಕ್ಕು ಕುಕ್ಕು ಕೋಗಿಲೆ ಮದುವೆ ಮಾಲೆ ತಂದಿದೆ, ಪ್ರೇಮದ ಮನೆಯ ತೋರಣವಾಗು ಮಮರದೆಲೆ ನಾನು, ಕುಕ್ಕು ಕುಕ್ಕು ಕೋಗಿಲೆ ವಸಂತ ಕಾಲ ಬಂದಿದೆ, ಕುಕ್ಕು ಕುಕ್ಕು ಕೋಗಿಲೆ ಮದುವೆ ಮಾಲೆ ತಂದಿದೆ. ಬಟ್ಟೆ ಒಗೆಯೋದು, ನೆಲ ಒರೆಸೋದು, ಪೂಜೆ ಎಲ್ಲ ಕೆಲಸ ಆಗೈತೆ. ಇವಿಷ್ಟು ಪಾತ್ರೆ ತೊಳೆದಿಟ್ಟು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಬೇಕು. ಏನು ಸಾರು ಮಾಡಲಿ? ಎಲ್ಲ ಹೆಣ್ಮಕ್ಳಿಗೆ ಇದೊಂದು ಚಿಂತೆ ಇರ್ತೈತೆ ನೋಡ್ರಿ, ಏನು ಸಾರು ಮಾಡಲಿ, ಏನು ಸಾರು ಮಾಡಲಿ. ಸಾರಿಗೆ ಜೋಡಿಸೋದ ಒಂದು ದೊಡ್ಡ ತಲೆನೋವಾಗಿರ್ತೈತೆ. ಇರಲಿ, ಮೊದಲು ಅನ್ನಕ್ಕಿಟ್ಟ ಅತ್ತೆಯವ್ರಿಗೆ ಕೇಳಿ ಸಾರು ಮಾಡ್ತೀನಿ. ಬೆಳಕಿಂದ ಬಿಕ್ಕಳಿಕೆ ಬರತ್ತಾವು, ಯಾರು ನೆನ್ಸತ್ತಾರ? ಅಪ್ಪ, ತಂಗಿ, ಚಿಕ್ಕಮ್ಮ ನೆನೆಸ್ತಿರ್ಬೇಕು. ಐ, ಬಿಕ್ಕಳಿಕೆನ ನಿಂದು? ಹೌದೌದು, ಅವರ ನೆನ್ಸಾತಾರ. ಯಾವಾಗ ಬರ್ತಾಳೆ ಗಂಗಾ, ಅಳಿಯಂದ್ರ ಬಂದ್ರೆ ಕರ್ಕೊಂಡು ಬಾ ಅಂತ ಹೇಳಿದ್ರು, ಬರ್ತಾರೇನೋ ಅಂತ ನೆನ್ಸ್ತಿರ್ಬೇಕು. ಅದಕ್ಕೆ ಇಷ್ಟೊಂದು ಬಿಕ್ಕಳಿಕೆ ಬರತ್ತ. ವರ್ಷ ವರ್ಷ ನಾಗರ ಪಂಚಮಿ ಉಂಡೆ ಕಟ್ಕೊಂಡು ಬರಾತಿದ್ರು ಅಪ್ಪ, ಈ ವರ್ಷನ ಬಂದಿಲ್ಲ. ಭಾಳ ಅಂದ್ರೆ ಭಾಳ ನೆನಪಾಗತ್ತಾರ. ಏನಾದ್ರ ಕೆಲಸ ಐತೇನೋ ಪಾಪ, ಅದಕ್ಕೆ ಬಂದಿಲ್ಲ ಅನಿಸ್ತೈತೆ. ಇರ್ಲಿ, ನಾಳೆ ನಾಡಿದ್ದು ನಾವ ಹೋಗತ್ತೀವಿ. ಅತ್ತೆಯವ್ರು ಇವತ್ತು ಚಕ್ಲಿ, ಚೂಡ, ಉಂಡೆ ಮಾಡಕ್ಕೆಲ್ಲ ತರ್ಸಾತಾರ. ಇವತ್ತು ರಾತ್ರಿಗೆ ಮಾಡಿ ನಾಳೆಗೆ ಕಳಿಸ್ತಾರ ಅನಿಸ್ತೈತೆ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಯಾವಾಗ ತವ್ರ ಮನೆಗೆ ಹೋಗ್ತೀನೇನೋ ಅನ್ಸತೈತಿ. ತವ್ರ ಮನೆಗೆ ಹೋಗೋದಂದ್ರ ಹೆಣ್ಮಕ್ಳಿಗೆ ಅದೇನು ಖುಷಿನ ಏನೋ ರೀ. ತವ್ರ ಮನೆಯಿಂದ ಯಾರಾದ್ರ ಬರೋರಿದ್ರ, ಇಲ್ಲ ಈ ಕಡೆಯಿಂದ ತವ್ರ ಮನೆಗೆ ಹೋಗೋದಂದ್ರ ಎಷ್ಟು ಖುಷಿ ಅಲ್ರಿ ಫ್ರೆಂಡ್ಸ್. ನಾಗರ ಪಂಚಮಿ ಹಬ್ಬಕ್ಕೆ ನಿಮ್ಮ ತವ್ರ ಮನೆಯಿಂದ ಬಂದು ನಿಮ್ಗೆ ಏನೇನು ಕೊಟ್ಟು ಹೋಗಿದ್ದಾರೆ ಅಂದ್ರೆ ಉಂಡಿ, ಚೂಡ, ಬಳೆ, ಕ್ಲಿಪ್ಪು, ಸೀರೆ ಇಂಥ ಕೊಡ್ತಾರೆ ನಮ್ಮ ಕಡೆಗೆ. ನಿಮ್ಮ ಕಡೆ ಕೊಡೋ ಪದ್ಧತಿ ಐತಾ ಇಲ್ಲ ಅನ್ನೋದು ಕಾಮೆಂಟ್ ಮಾಡ್ರಿ. ಆಯ್ತ್ರಿ ಫ್ರೆಂಡ್ಸ್, ನಾನು ಬರ ಬರ ಇವಿಷ್ಟು ಪಾತ್ರೆ ತೊಳೆದು ಅಡುಗೆ ಮಾಡ್ಬೇಕ್ರಿ ಅಪ್ಪ. ಬಾಯ್ ಎಲ್ಲರಿಗೂ.
ಗಿರಿಜಿ, ಏನಿದು ದಿನಾ ಬರೇ ರೊಟ್ಟಿ ಜೋಡಿ ಸೊಪ್ಪಿನ ಪಲ್ಯನ ಮಾಡೋದು?
ಯಾಕೆ, ಸೊಪ್ಪಿನ ಪಲ್ಯ ತಿನ್ನಕ್ಕಾಗತ್ತಿಲ್ಲ?
ಏ ತಿಂತಿನ್ಲೇಪ, ಹಂಗಲ್ಲ, ಈ ತಿಂಗಳೊಳಗ ಅದೆಷ್ಟ್ ಸತಿ ಸೊಪ್ಪಿನ ಪಲ್ಯ ಮಾಡ್ತೀರಂತ ಅನ್ನತೀನಿ ನಾನು.
ಅಯ್ಯೇ, ಅದೇನೋ ಅಂತಾರಲ್ಲ ಅಂತ ಕತೆ ಆಯ್ತು ಈಗ ನಮ್ಮ ಮನ್ಯಾಗ. ತಿಂಗಳೊಳಗೆ ಎಷ್ಟು ಸತಿ ಸೊಪ್ಪಿನ ಪಲ್ಯ ಮಾಡಿದಿರ ಅಂತ ಕೇಳಿದ್ರೆ ಏನ್ ಹೇಳ್ಬೇಕಪ್ಪ ನಿನ್ಗೆ?
ಮೊದ್ಲಾದ್ರೆ ಹೇಳಿದ್ರೆ ಕ್ಯಾಲೆಂಡರ್ ಒಳಗೆ ತಾರೀಕಿಗೆ ಪೆನ್ನಿನ ಗೆರೆ ಹೇಳೋದಾದ್ರೆ ಇಡ್ತಿದ್ನಿ. ಈಗ ಕೇಳಿದ್ರೆ ಏನು ಹೇಳ್ಬೇಕು? ಇತ್ಲೊಳಗೆ ಸೊಪ್ಪು ಬೆಳೆಸಿ ಅಂದ್ರೆ ಮತ್ತೆ 2 ದಿನಕ್ಕೊಂದ್ಸಲ 3 ದಿನಕ್ಕೊಂದ್ಸಲ ಕಿತ್ಕೊಂಡು ಮಾಡ್ತಿರ್ತೀವಿ, ಅದಕ್ಕೆ ಹಿಂಗೆ ಕೇಳೋದು. ಅದೇ ಗತಿಯಲ್ಲೇ ಡಾಕ್ಟರ್ಗಳು ಆರೋಗ್ಯವಾಗಿರ್ಬೇಕಂತ ಸೊಪ್ಪು ತಿನ್ರಿ ಸೊಪ್ಪು ತಿನ್ರಿ ಅಂತ ಯಾಕೆ ಹೇಳ್ತಾರೆ ಹೇಳಿ? ಆತ್ ಬಿಡು. ಇನ್ ಮುಂದೆ ಸೊಪ್ಪಿನ ಪಲ್ಯ ಮಾಡಿದ್ರೆ ನಿನ್ಗೆ ಏನ ಬೇರೆದ ಮಾಡ್ಕೊಡ್ತೀವಿ, ಸೊಪ್ಪಿನ ಪಲ್ಯನ ಕೊಡಲ್ಲ ನಿನ್ಗೆ.
ಏ ಬ್ಯಾಡ್ಲೇಪ್ಪ, ಸುಮ್ಮನ ಅಂದಿ ನಾನು. ಈ ತಿಂಗಳೊಳಗ್ ಭಾಳ ಸೊಪ್ಪಿನ ಪಲ್ಯ ಮಾಡತ್ತಿದ್ರಲ್ಲ, ಅದಕ್ಕ ಕೇಳಿದ್ನಿ ಅಷ್ಟೇ. ಬ್ಯಾಡ, ನೀವ್ ಏನ್ ಮಾಡ್ತೀರಿ ಅದನ್ನ ಕೊಡ್ರಿ ನನಗೆ.
ಹ್ಞೂ ನೋಡ್ ಮತ್ತೆ ಹಂಗ ಬಾ ದಾರಿಗೆ. ಆತ ತಿನ್ನಪ್ಪ ಈಗ.
ಹ್ಮ್, ತಿಂತೀನಿ. ಇದು ಜೋಕಾಲಿ ಬಿಚ್ಚ ಬಿಡೋ ಮಿಡ್ಲೆ ಗಿರಿಜಿ, ಆತಲ್ಲ ಹಬ್ಬ. ಮತ್ ದಾರ್ಯಾಗಿರ್ಲಿ, ಮತ್ ಗಂಟ್ಲೊಳಗ್ ಸಿಗಾಕೊಂಡೆ ಎಲ್ಲಾದ್ರೂ ಮತ್ ಬಿದ್ಗಿದ್ದಿ ಬಿಚ್ಚೋನ್ ಇದು.
ಇರ್ಲಿ ಬಿಡು, ಇನ್ನೊಂದೆರಡು ದಿನ ಆಡ್ಲಿ. ಹಬ್ಬ ಮುಗಿದ್ರೆ ಏನಾತ, ಒಂದೊಂದು ತಿಂಗ್ಳುಗಟ್ಲೆ ಆಡ್ತಿದ್ವಿ ನಾವು ಅವಾಗ. ದಿನ ಹೇಳೋಗತನ ಗುಂಡ ಶಾಲೆಗೆ ಹೋಗ್ಬೇಕಾದ್ರೆ ಇವತ್ತು ಸಾಯಂಕಾಲ ಬಂದು ಆಡ್ತೀನ ಜಿ, ಮತ್ತೆ ಬಿಚ್ಚಬೇಡ್ರಿ ಜೋಕಾಲಿ ಪ್ಲೀಸ್ ಪ್ಲೀಸ್ ಅಂತ ಹೇಳೋಗತನಪ್ಪ ಅವನು.
ಹ್ಮ್ ಹ್ಮ್ ಆತವಪ್ಪ, ಇನ್ನೊಂದ್ 2-3 ದಿನ ಆಡ್ಲಿ ಹಂಗಾದ್ರ.
ಖುಷಿ ಈಗಾದ್ರೆ ಇತ್ತು, ಎಲ್ಲೈತಿದೆ ಖುಷಿ? ಓ ಖುಷಿ, ಬಾ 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 ಖುಷಿ. ಎಲ್ಲೈತೆ ಮ್ಯಾವ್ ಮ್ಯಾವ್ ಅನ್ನೋದು ಕೇಳ್ಸತೈತೆ ಖುಷಿ? ಓಹೋ, ಇಲ್ಲಿದೇನ್ ಮನೆ ಮ್ಯಾಗ ನೀನು ಕೂಗೋದ್ ಕೇಳ್ಸತೈತೆ, ಎಲ್ಲೈತಿದ ಅನ್ನತ್ತೀನಿ. ಬಾ ಬಾ ಇಳ್ದು ಬಾ ಖುಷಿ, ಬಾ ಬಾ ಬಾ.